ನಿಜವಾಗ್ಲೂ ಈಗ ಹೋಗಿ ಕರೆದದ್ದು ಅವರನ್ನು. ಆದರೂ ಅವರು ಹೇಳಿದರು ನಾನು ಮಾತಾಡೋದಿಲ್ಲ ಅಂತ ಹೇಳಿ. ಆದರೆ ಒಂದು ಎರಡು ಮಾತು ಸರಿ ರಡ್ಡು ಬರೋಣ.
ಇದು ಹಾಸ್ಯ ಬಂದಂಗಾದ ಅಥವಾ ಇದೆಲ್ಲ ಫೀಲ್ಡೇ ಬೇರೆ. ಹಾಗೆ ನಿಮ್ಮ ಮುಂದಿನ ಯೋಜನೆಗಳಿಗೆ ಆ, ದೇವರ ಅನುಗ್ರಹ ಇರಲಿ ಹಾಗೂ ಫಲಾನುಭವಿಗಳಿಗೆ ಒಳ್ಳೆ ರೀತಿಯಲ್ಲಿ ಸಹಕಾರವಾಗಲಿ ಅಂತ ಹಾರೈಸ್ತೇನೆ.
ಉದ್ಯಮಿ ಸತೀಶ್ ಸಾಹೇಬರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು. ಈಗ ನಮ್ಮ ಟ್ರಸ್ಟಿನ ಅಧ್ಯಕ್ಷರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕಾಗಿ.
ಎಲ್ರಿಗೂ ನಮಸ್ಕಾರ. ಮುಖ್ಯ ಅತಿಥಿಯಾದ ನಮ್ಮ ಫೌಂಡರು ಮತ್ತು ನಮಗೆ ಸದಾ ಸಹಾಯ ಕೊಡ್ತಾ ಇರುವವರು ಮತ್ತು ಅವರನ್ನು ತಿಳಿಸ್ತಾ ಉಂಟು. ಈಗ ಟ್ರಸ್ಟಿನ ಬಗ್ಗೆ ಎಲ್ಲ ಸೂಚಿತವಾಗಿ ಅವರು ತಿಳಿಸಿದ್ದಾರೆ, ಅದನ್ನು ಹೆಚ್ಚು ಮಾತಾಡೋದಿಲ್ಲ. ಮತ್ತು ನನ್ನದೊಂದು ವಿಶೇಷ ನಮಗೆ ನಮಗೆ ಹೇಳಿ ಸೂಚನೆ ಇದೆ, ಇಲ್ಲಿ ಕೆಲಸ ಇರ್ತದೆ. ಮತ್ತು ಮುಂದಕ್ಕೆ ನಮಗೆ ಸಹಕಾರ ಬೇಕು ಬೇಕಾಗ್ತದೆ. ಮತ್ತು ದಾನಿಗಳಿಂದ ನಮಗೆ ಸಿಗುವಂಥ ಒಂದು ದಾನ ನಾವು ಅದನ್ನು ಕೆಲವು ಖರ್ಚು ಕೊಡುವಂಥದ್ದು. ಈಗ ನಾವು ಸದ್ಯಕ್ಕೆ ಇದೀಗ ಕೇಳಲಿಕ್ಕೆ ಹೋಗಲಿಲ್ಲ, ಆದ ಕಾರಣ ಇನ್ನು ಕೊಡುವುದು ಹೆಚ್ಚು ಕಮ್ಮಿ ಆಗಿರ್ಬೋದು. ಕೊಡುವ ದಿನ ಅಥವಾ ಕೊಡ್ತಾರೆ ಕೊಡ್ತಾರೆ ಇರ್ಬೋದು. ನಿಮ್ಮ ಸಹಕಾರ ಕೊಟ್ಟರೆ ನಮಗೆ ತಿಳಿಸ್ತೇನೆ.
ಟ್ರಸ್ಟ್ ಈ ಊರಲ್ಲಿ ಇದೆ ಎಂಬುದು ಜನಮಾನಸದಲ್ಲಿ ಬೇರು ಬಿಡುವಂತಹ ಒಂದು ಹಂತಕ್ಕೆ ನಾವು ಇವತ್ತು ತಲುಪಿದ್ದೇವೆ. ಆ ಬಗ್ಗೆ ನಮಗೆ ಬಹಳ ಖುಷಿ ಇದೆ. ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ಟ್ರಸ್ಟ್ ಆಗಲಿ, ಸಮಾಜ ಸೇವಾ ಸಂಘಟನೆಗಳಾಗಲಿ ಆರಂಭ ಆದ ಕೂಡಲೇ ಅದರ ಒಂದು ಅದನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗುವುದಕ್ಕೆ ಬಹಳ ಕಷ್ಟ ಇದೆ. ಯಾಕೆಂದರೆ ಸಮಾಜಮುಖಿ ಕೆಲಸವನ್ನು ಮಾಡುವಾಗ ಅಂಥ ಒಂದು ಸಂಸ್ಥೆಗೆ ಪ್ರಮುಖವಾಗಿ ಬೇಕಾಗಿರುವಂತಹದ್ದು ಫಂಡ್ ಅಥವಾ ಆರ್ಥಿಕ ಸಹಾಯ. ಇದನ್ನು ಆರ್ಥಿಕ ಸಹಾಯವನ್ನು ಕೊಡಬೇಕಾದ್ರೆ ಟ್ರಸ್ಟಲ್ಲಿ ಬೇಕಾದಷ್ಟು ಫಂಡ್ ಇರಬೇಕಾಗುತ್ತೆ. ಬಟ್ ನಮ್ಮ ಟ್ರಸ್ಟಿನ ಒಂದು ವಿಶೇಷತೆ ಏನಂದರೆ, ನಮ್ಮ ಟ್ರಸ್ಟಲ್ಲಿರುವಂಥ ಯಾವುದೇ ಒಬ್ಬ ವ್ಯಕ್ತಿಗಳು ಯಾವುದೇ ಒಂದು ದೊಡ್ಡ ಮಟ್ಟದ ಆದಾಯವನ್ನು ಪಡ್ಕೊಳ್ಳುವಂಥ ವ್ಯಕ್ತಿಗಳಲ್ಲ, ಉದ್ಯಮಿಗಳಲ್ಲ, ರಾಜಕಾರಣಿಗಳಿಲ್ಲ. ಕೇವಲ ಸಮಾಜದ ಆರ್ಥಿಕವಾಗಿ ಕೆಳಸ್ತರದಲ್ಲಿ ಇರುವಂತಹ ವ್ಯಕ್ತಿಗಳಿಂದ ರೂಪೀಕರಿಸಲ್ಪಟ್ಟಂತಹ ಒಂದು ಸಂಸ್ಥೆ. ಅಂದರೆ ಆರ್ಥಿಕವಾಗಿ ಸುದೃಢರಲ್ಲದಂತಹ ವ್ಯಕ್ತಿಗಳು ಆರಂಭ ಮಾಡಿರುವಂತಹ ಒಂದು ಸಂಸ್ಥೆ. ಆದ್ದರಿಂದ ನಮ್ಮ ಈ ಒಂದು ಟ್ರಸ್ಟ್ ಬಹಳ ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ಸಂಸ್ಥೆಯ ಕೈಲಾದ ರೀತಿಯಲ್ಲಿ ಚಿಕ್ಕ ಪುಟ್ಟದಾದ ಸಹಾಯವನ್ನು ಮಾಡಿಕೊಂಡು ಮುಂದುವರಿಯಬಹುದು ಎನ್ನುವಂಥದ್ದಲ್ಲಿ ಯಾವುದೇ ಸಂದೇಹ ನಮ್ಗೆ ಯಾರಿಗೂ ಇಲ್ಲ. ಯಾಕಂದರೆ ಎಲ್ಲರೂ ಕೂಡ ಸಂಸ್ಥೆಯನ್ನು ಆರಂಭಿಸುವುದಕ್ಕೆ ಪ್ರಯತ್ನ ಪಟ್ಟಂಥ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜೀವನದಲ್ಲಿ ಕಷ್ಟವನ್ನು, ದುಃಖವನ್ನು, ನಷ್ಟವನ್ನು ಅನುಭವಿಸಿದಂತಹ ವ್ಯಕ್ತಿಗಳಾಗಿದ್ದಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಈ ಟ್ರಸ್ಟನ್ನು ಆರಂಭಿಸುವುದಕ್ಕೆ ಕಾರಣೀಭೂತರಾದಂತಹ ಸತ್ಯನಾರಾಯಣ ಭಟ್ ಇರ್ಬೋದು, ಡಿ ಎಸ್ ವೈದ್ಯ ಇರ್ಬೋದು, ಅಥವಾ ನಾನಿರ್ಬೋದು, ಬಹಳಷ್ಟು ಜೀವನದಲ್ಲಿ ನಷ್ಟಗಳನ್ನು ಅನುಭವಿಸಿ ಬಂದವರು. ಸ್ವತಃ ನಾವೇ ಹಲವು ಬಾರಿ ಆರ್ಥಿಕ ಹೊಡೆತ ಬಿದ್ದಾಗ, ಅನಾರೋಗ್ಯ ಆದಾಗ ಅಥವಾ ಇನ್ನಿತರ ಕಷ್ಟಕರ ಸನ್ನಿವೇಶದಲ್ಲಿ ಬಹಳ ನೋವನ್ನು ಅನುಭವಿಸಿದ ಸಂದರ್ಭದಲ್ಲಿ ನಮ್ಮವರಿಗೆ ನಾವೇ ಸಹಾಯ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ನಮ್ಮಷ್ಟಕ್ಕೆ ರೂಪೀಕರಿಸಿಕೊಳ್ಬೇಕು ಅಂತೇಳಿ ಹೊರಟಾಗ ಅದರ ಫಲವಾಗಿ ಈ ಸಂಸ್ಥೆ ಅಥವಾ ಸಹಾಯಹಸ್ತ ಲೋಕಸೇವಾ ಟ್ರಸ್ಟ್ ಎಂಬುವಂಥದ್ದು ಪುತ್ತೂರು ಕೇಂದ್ರೀಕೃತವಾಗಿ ರೂಪೀಕರಿಸಲ್ಪಟ್ಟಿದೆ. ಐದು ವರ್ಷ ಐದೂವರೆ ವರ್ಷಗಳಲ್ಲಿ ಚಿಕ್ಕ ಪುಟ್ಟ ಸೇವಾ ಯೋಜನೆಗಳನ್ನು ಮಾಡಿಕೊಂಡು ನಾವು ಮುಂದುವರಿಯುತ್ತಾ ಇದ್ದೇವೆ. ಸರಿಸುಮಾರು ನೂರ ತೊಂಬತ್ತರ ಹತ್ತಿರ ನಮ್ಮ ಯೋಜನೆಗಳು, ಇನ್ನೂರು ಇನ್ನೂರು ಯೋಜನೆಗಳು ನಾವು ಈಗಾಗಲೇ ಮಾಡಿದ್ದೇವೆ. ಸೇವಾ ಯೋಜನೆಗಳ ನಿಖರವಾದ ಸಂಖ್ಯೆಯನ್ನು ನನಗೆ ಹೇಳುವುದಕ್ಕೆ ಅಸಮರ್ಥನಾಗುವುದಕ್ಕೆ ಕಾರಣ, ಕಳೆದ ಒಂದು ತಿಂಗಳಲ್ಲಿ ನಾನು ಸ್ವಲ್ಪ ನನ್ನ ವೈಯಕ್ತಿಕ ವೃತ್ತಿಯಲ್ಲಿ ನಾನು ಬ್ಯುಸಿಯಾಗಿದ್ದ ಕಾರಣ ಅದರ ಬಗ್ಗೆ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಐದೂವರೆ ವರ್ಷದಲ್ಲಿ ಇನ್ನೂರು ಸೇವಾ ಯೋಜನೆಯನ್ನು ಕೈಗೊಳ್ಳುವಂಥದ್ದು, ಅದು ನಮ್ಮಂಥ ಒಂದು ಸಂಸ್ಥೆ ಕೈಗೊಳ್ಳುವಂಥದ್ದು ಅಂತ ಹೇಳಿದರೆ ನಮ್ಮ ಬಗ್ಗೆ ನಮಗೆ ಅದರಲ್ಲಿ ಹೆಮ್ಮೆ ಇದೆ. ಯಾಕಂದರೆ ನಮ್ಗೊತ್ತು ನಾವೇನಂತ, ನಮ್ಮ ಆರ್ಥಿಕ ಸ್ಥಿತಿ ಏನಂತ ನಮ್ಗೊತ್ತು. ಆದ ಕಾರಣ ನಮಗೆ ಆ ಯೋಜನೆ ಅಷ್ಟು ಮಾಡಿದ್ದೇವೆ ಅಂತ ಅಂದಾಗ ಅದು ನಮಗೆ ಹೆಮ್ಮೆ ಕೊಡುವಂಥ ಒಂದು ವಿಚಾರ ಆಗಿದೆ. ಬಹಳಷ್ಟು ಸಾರಿ ಬಹಳಷ್ಟು ನಿವೇದನೆಗಳು ನಮ್ಮಲ್ಲಿಗೆ ಬಂದಾಗ ನಾವು ಪ್ರತಿಯೊಬ್ಬ ರೋಗಿ ಇರ್ಬೋದು ಅಥವಾ ಇನ್ನು ಯಾವುದೇ ಆರ್ಥಿಕ ಹೊಡೆತ ಅನುಭವಿಸಿದಂತಹ ವ್ಯಕ್ತಿಗಳು ಇವರ ಕೂಲಂಕುಷವಾದಂತಹ ಒಂದು ವಿಮರ್ಶೆಯನ್ನು ಮಾಡಿಕೊಂಡು ನಾವು ಈ ಯೋಜನೆಯನ್ನು ಕೈಗೊಳ್ಳುತ್ತೇವೆ. ಯಾಕಂದರೆ ನಿಜವಾಗಿಯೂ ಕೂಡ ಯಾರಿಗೆ ಸಲ್ಲಬೇಕು ಅವರಿಗೆ ಸಹಾಯ ಸಲ್ಲಬೇಕು ಅನ್ನುವಂತಹ ಒಂದು ಅಭಿಲಾಷೆ ನಮ್ಮದು. ಹಲವು ಸಾರಿ ಹಲವು ಅಪೇಕ್ಷೆಗಳು ಅಥವಾ ಅರ್ಜಿಗಳು ನಮ್ಮಲ್ಲಿ ಬಂದಾಗ ನಾವು ಪ್ರತಿಯೊಂದನ್ನು ಕೂಡ ಕೂಲಂಕಷವಾಗಿ ಪರಿಗಣಿಸಿ ಪಾತ್ರರಾದವರಿಗೆ, ಅಂದರೆ ಯಾರಿಗೆ ಇದರ ಅನುಕೂಲವನ್ನು ಸಿಗಬೇಕು, ಯಾರಷ್ಟು ಕಷ್ಟ ನಷ್ಟ ದುಃಖವನ್ನು ಅನುಭವಿಸಿದ್ದಾರೆ ಅವರಿಗೆ ಸಿಗಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ಆ ಕಾರಣಕ್ಕೋಸ್ಕರ ಪ್ರತಿಯೊಂದನ್ನು ಕೂಲಂಕುಷವಾಗಿ ನಾವು ಪರಿಗಣಿಸಿಕೊಂಡು ನಮ್ಮ ಸೇವಾ ಯೋಜನೆಯನ್ನು ಕೈಗೊಳ್ತಾ ಇದ್ದೇವೆ. ಈ ವರ್ಷ ಕೊರೋನಾ ನಂತರ ನಮ್ಮ ಕಾರ್ಯಕ್ರಮಗಳು ಬಹಳ ಒಂದು ವೇಗದಲ್ಲಿ ಅಥವಾ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಇನ್ನಷ್ಟು ಒಳ್ಳೆಯದಾಗಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಇದಕ್ಕೆ ನಮ್ಮ ಸಂಸ್ಥೆ ಆರಂಭವಾಗುವಂತ ಇದ್ದಂತಹ ನಮ್ಮ ಸಹೋದ್ಯೋಗಿಗಳು ಅಥವಾ ಫೌಂಡರ್ ಆಗಿ ನಮ್ಮ ಸಂಸ್ಥೆಯಲ್ಲಿ ಫೌಂಡರ್ ಆಗಿದ್ದಂತಹ ವ್ಯಕ್ತಿಗಳ ಜೊತೆಯಲ್ಲಿ ಇನ್ನೊಬ್ಬ ವ್ಯಕ್ತಿ ನಮ್ಮ ಜೊತೆ ಕೈಗೂಡಿಸಿದ್ದಾರೆ. ಅವರೇ ಮನೋಹರ್ ಅವರು. ಮನೋಹರ್ ಉಮೇದ್ ಮಹನ್ ಮನೋಹರ್ ಪೂಜಾರಿ ಅವರನ್ನು ನಾವೀಗ ನೂತನ ಕಾರ್ಯದರ್ಶಿಯಾಗಿ ನಮ್ಮ ಒಂದು ಟ್ರಸ್ಟ್ನಲ್ಲಿ ನಾವು ಅವರಿಗೆ ಒಂದು ಪದವಿಯನ್ನು ಕೊಟ್ಟಿದ್ದೇವೆ. ಅವರ ನೇತೃತ್ವದಲ್ಲಿ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮ ಕಾರ್ಯ ಯೋಜನೆಗಳು ನಡೆಯುತ್ತಾ ಇತ್ತು. ಬಹಳಷ್ಟು ಯೋಜನೆಗಳನ್ನು ನಾವು ಇದೀಗ ಮಾಡಿದ್ದೇವೆ, ಇನ್ನು ಮುಂದಕ್ಕೂ ಮಾಡುವರಿದ್ದೇವೆ. ಅತಿ ಶೀಘ್ರದಲ್ಲಿ ನಾವು ನಮ್ಮ ಟ್ರಸ್ಟನ್ನು ಒಂದು ಚಾರಿಟಬಲ್ ಟ್ರಸ್ಟ್ ಆಗಿ ರೂಪಾಂತರ ಮಾಡಬೇಕು ಅನ್ನುವಂಥ ಒಂದು ಅದಮ್ಯವಾದಂಥ ಒಂದು ಉತ್ಸಾಹ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಇದೆ. ಮತ್ತು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಹಳಷ್ಟು ಜನಕ್ಕೆ ಸಾಧ್ಯವಾದಷ್ಟು ಸಹಾಯವನ್ನು ಮಾಡುತ್ತಾ ಮುಂದೆ ಈ ಟ್ರಸ್ಟನ್ನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಮುಂದಕ್ಕೆ ಒಯ್ಯಬೇಕು ಅನ್ನುವಂತಹ ಅಭಿಲಾಷೆ ನಮ್ಮೆಲ್ಲರಿಗೂ ಇದೆ. ಈ ತುಳುನಾಡಿನ ಕರಾವಳಿ ಪ್ರದೇಶದಲ್ಲಿರುವಂತಹ ಎಲ್ಲ ದೈವ ದೇವರುಗಳ ಆಶೀರ್ವಾದ ನಮ್ಮ ಮೇಲೆ ಇರುವುದು, ಇರುತ್ತೆ, ಖಂಡಿತವಾಗಿಯೂ ಇರುವುದು ಅನ್ನುವಂತಹ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ಇದುವರೆಗೆ ನಮ್ಮೊಂದಿಗೆ ಸಹಕರಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸಿಕೊಂಡು ಮುಂದೆಯೂ ಕೂಡ ಎಲ್ಲ ರೀತಿಯ ಸಹಕಾರವನ್ನು ನಾವು ದಾನಿಗಳಿಂದ ನಿರೀಕ್ಷಿಸಿಕೊಂಡು ಮುಂದೆ ಖಂಡಿತವಾಗಿ ಒಳ್ಳೆಯ ರೀತಿಯಲ್ಲಿ ನಮ್ಮ ಯೋಜನೆಗಳನ್ನು ಕಾರ್ಯಗಳು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತೇವೆ ಎನ್ನುವಂತಹ ಒಂದು ಭರವಸೆಯನ್ನು ಈ ಮೂಲಕವಾಗಿ ಎಲ್ಲರಿಗೂ ನೀಡಿಕೊಂಡು ನಾವು ಕೊಡುವಂತಹ ಒಂದು ಚಿಕ್ಕ ಸಹಾಯ ಏನಿದೆ ಅದೆಲ್ಲವನ್ನು ಇಲ್ಲಿ ಬಂದಿರತಕ್ಕಂತಹ ಫಲಾನುಭವಿಗಳು ಸ್ವೀಕರಿಸಿಕೊಂಡು ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಹೇಳಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅವಕಾಶವನ್ನು ಕೊಟ್ಟಂತಹ ನಮ್ಮದೇ ಟ್ರಸ್ಟಿನ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ವಂದನೆಗಳು. ಎಲ್ಲರಿಗೂ ನಮಸ್ಕಾರ.
ಇಂಚಿ ಬನ್ನಿ.
ಲೀಲೆ.
ಇಲ್ಲ.
ವರ್ಷಿಣಿ, ಬಾಲೆ ವರ್ಷಿಣಿ.
ಎಷ್ಟು?
ಅಕ್ಕ ಬಲ್ಲೆ.
ಮತ್ತೆ.
ಹಾಗೆ.